ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಬಹಳಷ್ಟು ದಿನ ಆಯಿತು ನಮ್ಮ Ten Trees Film Production House YouTube channel ಬಗ್ಗೆ ವಿಡಿಯೋ ಮಾಡಿ. ಯಾಕೆಂತಂದರೆ ಇದೇ ನಮ್ಮ ತ್ರಿಷಾದ ಮೂರನೇ ನಾಲ್ಕನೇ ಹಂತದ ಚಿತ್ರೀಕರಣ ಪ್ರಾರಂಭ ಆಗಿತ್ತು, ಅದನ್ನು ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗ್ತಾ ಬರ್ತಾ ಇದೆ. ಮತ್ತು ಸುಮನ್ ಸರ್ ಅವರು ಡೇಟ್ಸ್ ಮತ್ತೆ ಕೊಟ್ಟಾಗ ಈ ಸಾರಿ ಅದನ್ನು ಕುಂಬಳಕಾಯಿ ಸಮೇತ ಹೊಡಿಬೇಕು ಅಂತ ಎಲ್ಲ ಏರ್ಪಾಟುಗಳನ್ನ ಮಾಡ್ಕೊಳ್ತಾ ಇದ್ವಿ. ಈ ಮಧ್ಯೆ ಬಹಳ ಜನ ಸ್ನೇಹಿತರು, ಸರ್ ನಮಗೆ ಯೂನಿಟ್ ಬೇಕು, ಚಿಕ್ಕ ಬಜೆಟ್ ಮಾಡುವಾಗ ನಮಗೆ ಯೂನಿಟ್ ಎಲ್ಲಿಂದ ಬರುತ್ತೆ, ಎಷ್ಟಕ್ಕೆ ಬರುತ್ತೆ, ಟೆಕ್ನಿಷಿಯನ್ಸು ಯಾವ್ಯಾವ ರೇಟಿಗೆ ಸಿಗ್ತಾರೆ, ಬಹಳಷ್ಟು ಜನ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಕೋಟಿಗಟ್ಟಲೆ ಹಾಕಿ ಸಿನಿಮಾ ಮಾಡ್ತಾರಲ್ಲ, ಸೊ ಅವ್ರ ಥರ ಯೂನಿಟ್ಗಳನ್ನ ನಾವು ಬಳಸೋಕ್ಕಾಗುತ್ತಾ, ಇದನ್ನೆಲ್ಲ ಕೇಳ್ತಾ ಇದ್ದಾರೆ. ಅದರಿಂದನೇ ನಾನೇನು ಮಾಡಿದೆ ಅಂತಂದರೆ ಒಂದಷ್ಟು ಬೆಂಗಳೂರಿನಲ್ಲಿ, ಯಾಕಂತಂದರೆ ನಾವು ಕನ್ನಡದಲ್ಲಿ ಸಿನಿಮಾ ಮಾಡ್ತಾಯಿದ್ವಿ, ಇವಾಗ ನಾವು ವೀಡಿಯೋ ಸಮೇತ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಕನ್ನಡದ ಅಣ್ಣ ತಮ್ಮಂದ್ರಿಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇಲ್ಲಿ ಬೆಂಗಳೂರಿನಲ್ಲಿ ಒಂದಷ್ಟು ಯೂನಿಟ್ಗಳನ್ನೆಲ್ಲ ಮಾತಾಡಿ ಆ ಫೈನಲ್ ಚಿಕ್ಕ ಬಜೆಟಲ್ಲಿ ಮಾಡುವಾಗ ಆ ಫೈನಲ್ ಯಾವ ರೇಂಜಿಗೆ ಯಾವ ಬಜೆಟ್ಗೆ ನಮಗೆ ನೀವು ಎಕ್ವಿಪ್ಮೆಂಟ್ಸನ್ನು ಕೊಡ್ತೀರಾ, ಯಾವ ಬಜೆಟ್ಗೆ ಯಾವ ಪೇಮೆಂಟ್ಗಳಿಗೆ ನೀವು ಟೆಕ್ನಿಷಿಯನ್ಸನ್ನು ಕಳಿಸ್ಕೊಡ್ತೀರಾ ಅಂಥೇಳಿ ನಾನು ಎಲ್ಲರೊಂದಿಗೂ ಡಿಸ್ಕಷನ್ ಮಾಡಿ ಮಾಡಿದ್ದಾದ ಮೇಲೆ ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಂಡು ಈಗ ನಿಮ್ಮೊಂದಿಗೆ ಅದನ್ನು ವಿನಿಮಯ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಫಸ್ಟು ಸಿನಿಮಾ ಮಾಡಬೇಕು ಅಂತಂದರೆ ಈಗ ಡೈರೆಕ್ಟ್ರಾಗಿ ನೀವು ಕತೆ, ಚಿತ್ರಕಥೆ, ಸಂಭಾಷಣೆ ಬರ್ಕೊಂಡಿರ್ತೀರ, ಯಾರನ್ನೋ ಒಬ್ಬರನ್ನ ಪ್ರೊಡ್ಯೂಸರ್ನ ಹುಡುಕಿರ್ತೀರ, ಒಬ್ಬರೋ ಇಬ್ಬರೋ ನಾಲ್ಕು ಜನನೋ ಎಷ್ಟೋ ಒಂದು ಕ್ರೌಡ್ ಫಂಡಿಂಗು ಏನೋ ಒಂದು ಮಾಡಿ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರನ್ನ ರೆಡಿ ಮಾಡ್ಕೊಂಡಿರ್ತೀರ. ಸೊ ಚಿಕ್ಕ ಬಜೆಟಲ್ಲಿ ಮಾಡಬೇಕು ಅಂತ ಸಬ್ಜೆಕ್ಟ್ ಮಾಡೋವಾಗಲೇ ನೀವು ಯಾವುದೋ ಒಂದು ಹಳ್ಳಿ ಸಬ್ಜೆಕ್ಟ್ ಆಗಲಿ, ಇಲ್ಲ ಒಂದು ನಾಲ್ಕೈದು ಮನೆಗಳಲ್ಲಿ, ಒಂದು ದೇವಸ್ಥಾನದಲ್ಲಿ, ಒಂದು ಕಾಲೇಜ್ ಕಾಂಪೌಂಡಲ್ಲಿ, ಈ ರೀತಿ ಒಂದು ಪಾರ್ಕಲ್ಲಿ ನಡೆಯುವಂಥ ಕಾನ್ಸೆಪ್ಟನ್ನೇ ಮಾಡ್ಕೊಂಡಿರ್ತೀರ. ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಸೊ ನಾವು ಚಿತ್ರೀಕರಣಕ್ಕೆ ಬಳಸ್ತೀರ, ಒಂದು ಸಿಂಪಲ್ ಆದ ಮನೆಗಳನ್ನು ಅವುಗಳನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನು ಮಾಡೋಣ ಅಂತ ಒಂದು ಏರ್ಪಾಟು ಮಾಡ್ಕೊಂಡಿರ್ತೀರ. ಸೊ ಅಂಥ ಟೈಮಲ್ಲಿ ನಮಗೆ ಬೇಕಾಗಿರೋದೇನಪ್ಪ ಅಂತಂದರೆ ಮೊದಲಿಗೆ ಕ್ಯಾಮ್ರಾ. ಸರ್ ಕ್ಯಾಮ್ರಾ ಯಾವುದು ಬಳಸಬೇಕು ಸರ್, ನಾವು ಚಿಕ್ಕ ಬಜೆಟ್ ಅಲ್ವಾ, Sony A seven R three ಆಗಲಿ, ಫೈವ್ ಡಿ ಮಾರ್ಕ್ ಫೋರ್ ಆಗಲಿ, ಈ ಥರ ಡಿ ಎಸ್ ಎಲ್ ಚಿಕ್ಕ ಕ್ಯಾಮ್ರಾಗಳನ್ನೇ ಬಳಸಬೇಕಾ, ದೊಡ್ಡ ಕ್ಯಾಮ್ರಾ ಬಳಸೋಕ್ಕಾಗಲ್ವಾ? ಬಳಸಬಹುದು. ಯಾಕಂತಂದರೆ ನಮ್ಗೆ ಈಗ ಸಿಗ್ತಾ ಇರೋದು ತುಂಬ ಕಡಿಮೆ ಬಜೆಟ್ಗೆ ಒಂದು ಕ್ಯಾಮ್ರಾ. ಎಲ್ಲರೂ ಬಹಳ ಜನ ದೊಡ್ಡ ದೊಡ್ಡ ನಿರ್ಮಾಪಕರು ಏನು ಮಾಡ್ತಾರೆ, ರೆಡ್ ಡ್ರ್ಯಾಗನು, ಅಲೆಕ್ಸಾ ಎಲ್ಲ ತರ್ಸ ತರಿಸ್ತಾರೆ. ಅಷ್ಟು ಬಜೆಟ್ ನಮಗೆ ಬೇಡ, ಒಂದು ಡ್ರ್ಯಾಗನಲ್ಲಿ ಮಾಡಿ. ಡ್ರ್ಯಾಗನ್ ಮತ್ತು ನಿಮಗೆ Alura zoom, C P three lens ಇಲ್ಲ C P two lens, total lens kit ಮತ್ತು ಜೂಮ್, ಎಚ್ ಆರ್ ಜೂಮ್ ಆಗಲಿ ಅಲೋರಾ ಜೂಮ್ ಆಗಲಿ, ಸೊ ಜೊತೆಗೆ ರೆಡ್ ಡ್ರ್ಯಾಗನ್ ಕ್ಯಾಮ್ರಾ.
ಇವುಗಳು ನಿಮಗೆ ಮತ್ತು ಫಿಲ್ಟರ್ಗಳು ಸಮೇತ ಒಂದಷ್ಟು ಇವುಗಳು ನಿಮಗೆ. ಇವುಗಳ ಜೊತೆಗೆ ಅಂತಂದರೆ ಯಾಕಪ್ಪ ಅಂದರೆ ಬಿಡಿ ಬಿಡಿಯಾಗಿ ನಾವು ತಗೊಂಡ್ರೆ ರೇಟ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವುಗಳ ಜೊತೆಗೆ ನಿಮಗೆ ಒಂದು ಸಾಧಾರಣ ಒಂದು ಮನೆ ಇಂಟೀರಿಯರ್ ಮಾಡಬೇಕು, ಮತ್ತು ನೈಟ್ ಎಫೆಕ್ಟಲ್ಲಿ ಶೂಟ್ ಮಾಡಬೇಕು. ರೋಡ್ಗಳಲ್ಲಿ ಕಾರ್ ಪಾಸ್ ಆಗುತ್ತೆ, ರೋಡಲ್ಲಿ ಯಾರೋ ನಡ್ಕೊಂಡು ಬರ್ತಾ ಇದ್ದಾರೆ, ಈ ಥರ ಮಾಡಬೇಕು. ಆವಾಗ ನಾ ಮಿನಿಮಮ್ ಒಂದು ಎಂಟು ಲೈಟ್ ಏನೇನಾಯಿತು ನಿಮಗೆ, ಕ್ಯಾಮ್ರಾ ಆಯಿತು, ಈಗ ಲೈಟ್ಸ್ ಆಯಿತು. ಲೈಟ್ಸ್ ಜೊತೆಗೆ ಡೇ ಟೈಮಲ್ಲಿ ನೀವು ಚಿತ್ರೀಕರಣ ಮಾಡುವಾಗ ಸಿಮ್ ಸ್ಕಿಮ್ಮರು, ಆಮೇಲೆ ಒಂದೆರಡು ರಿಫ್ಲೆಕ್ಟರ್ಸು, ಒಂದು ಚಿಕ್ಕ ಕ್ರೇನ್, ಮಿನಿ ಕ್ರೇನ್, ಜಿಬ್ಬಾಮ್ ಅಂತ ಕರೀತಾರೆ, ಮಿನಿ ಕ್ರೇನು, ಮತ್ತು ನಿಮಗೆ ಒಂದು ಸ್ಲೈಡ್ರು, ಏಯ್ಟ್ ಫೀಟ್ ಸ್ಲೈಡ್ರ್ ಬರುತ್ತೆ, ಮತ್ತು ಟ್ವೆಲ್ವ್ ಫೀಟ್ ಸ್ಲೈಡ್ರು ಬರುತ್ತೆ. ಒಂದು ಸ್ಲೈಡರ್ ಅಂದರೆ ಟ್ರ್ಯಾಕ್ ಆ್ಯಂಡ್ ಟ್ರಾಲಿ ಏನು ನೀವು ಶಾರ್ಟ್ ತೆಗಿಬೇಕು ಅದನ್ನು ಟ್ರ್ಯಾಕಲ್ಲಿ ಟ್ರಾ ಟ್ರ್ಯಾಕ್ ಆ್ಯಂಡ್ ಟ್ರಾಲಿ ಅದನ್ನು ಜೋಡಿಸೋಕ್ಕೆ, ಅದನ್ನು ಒತ್ತೊಯ್ಯೋಕ್ಕೆ, ಇದಕ್ಕೆಲ್ಲ ಪರ್ಸನ್ ಜಾಸ್ತಿ ಬರ್ತಾರೆ, ಲೇಬರ್ಸ್ ಜಾಸ್ತಿ ಬರ್ತಾರೆ, ಯೂನಿಟ್ ಬಾಯ್ಸ್ ಜಾಸ್ತಿ ಬರಬೇಕು, ಆಗ ಅವ್ರ ಪೇಮೆಂಟ್ ಜಾಸ್ತಿ ಆಗುತ್ತೆ. ಅದರಿಂದ ನಿಮ್ಗೆ ಏನು ಮಾಡುತ್ತೆ, ಸ್ಲೈಡ್ರ್ ಅಂತ ಬರುತ್ತೆ. ಆ ಸ್ಲೈಡ್ರ್ ಮುಖಾಂತರ ನೀವು ಟ್ರ್ಯಾಕ್ ಆ್ಯಂಡ್ ಟ್ರಾಲಿ ಶಾಟನ್ನು ಈಸಿಯಾಗಿ ತೆಗಿಬೋದು. ಈಗ ಕ್ರೇನು ಅಂದರೆ ಚಿಕ್ಕ ಕ್ರೇನ್, ಜಿಬ್ಬಾಮ್ ಅಂತ ಚಿಕ್ಕ ಕ್ರೇನ್ ಆಯಿತು, ಟ್ರ್ಯಾಕ್ ಆ್ಯಂಡ್ ಟ್ರಾಲಿ ಬದಲಾಗಿ ಸ್ಲೈಡ್ರ್ ಆಯಿತು, ಜೊತೆಗೆ ಲೈಟ್ಸ್ ಆಯಿತು, ಡೇ ಎಫೆಕ್ಟಲ್ಲಿ ಮಾಡೋಕ್ಕೆ ರಿಫ್ಲೆಕ್ಟರ್ಸು, ಸ್ಕಿಮ್ಮರ್ ಆಯಿತು, ಕ್ಯಾಮ್ರಾ ಆಯಿತು. ಇಷ್ಟು ಎಕ್ವಿಪ್ಮೆಂಟ್ ಜೊತೆಗೆ ಸೊ ಇವುಗಳನ್ನೆಲ್ಲ ಆಪ್ರೇಟ್ ಮಾಡೋಕ್ಕೆ ಎಲೆಕ್ಟ್ರಿಷಿಯನ್ನು, ಯೂನಿಟ್ ಬಾಯ್ಸು ಮತ್ತು ಡಿ ಒ ಪಿ ಕ್ಯಾಮ್ರಾಮೆನ್, ಸುಮಾರು ಒಂದು ಇಪ್ಪತ್ತು ಸಿನಿಮಾ ಮಾಡಿರೋಂಥ ಒಂದು ಕ್ಯಾಮ್ರಾಮೆನ್ ಜೊತೆಗೆ ಈ ಎಪ್ಮು ಎಕ್ವಿಪ್ಮೆಂಟ್ಸ್ನೆಲ್ಲ ಹಾಕ್ಕೊಂಡು ಬರೋಕ್ಕೆ ಒಂದು van, T T van. So ಇಷ್ಟು ಸೇರಿ ನಿಮಗೆ ಒಂದು ಮೂವತ್ತೈದು ಸಾವಿರ ರೂಪಾಯಿನಲ್ಲಿ ಬರುತ್ತೆ. ಬಟ್ ನೀವೇನಪ್ಪ ಅಂತಂದರೆ, ಸೊ ಈಗ ಎಕ್ಸಾಂಪಲ್ ಕೆಲವರು ನನ್ನ ಸ್ನೇಹಿತರು ಹುಬ್ಳಿಯಲ್ಲಿದ್ದಾರೆ, ಧಾರವಾಡ ಇದ್ದಾರೆ, ಮೈಸೂರು ಇದ್ದಾರೆ, ಬೆಳಗಾವಿ ಇದ್ದಾರೆ, ಕೂರ್ಗ್ ಕಡೆಯಿಂದ, ಮಡಿಕೇರಿ ಕಡೆಯಿಂದ, ಈ ಕಡೆಯಿಂದ, ನೀವು ಗದಗ ಕಡೆಯಿಂದ, ಬಿಜಾಪುರದ ಕಡೆಯಿಂದ ಎಲ್ಲ ಕರೆಗಳು ಮಾಡ್ತಾ ಇದ್ದೀರಾ. ಸೊ ಅಲ್ಲೆಲ್ಲ ಬರಬೇಕು ಅಂತಂದರೆ ಈ ವ್ಯಾನು ಬರಬೇಕು ಅಂತಂದರೆ ಒಂದು ಟೋಲು ಮತ್ತು ಡೀಸೆಲ್ ವ್ಯವಸ್ಥೆಗಳು ಬೇಕು. ಮತ್ತು ಇವರು ಟ್ರಾವೆಲ್ ಮಾಡುವಾಗ ಅವರಿಗೆ ಊಟ, ತಿಂಡಿ, ಟಿಫನ್ಗೆ ಇದು ಅಮೌಂಟು, ಮತ್ತು ಆ ಡೀಸೆಲ್ ಅಮೌಂಟು ಮತ್ತು ಟೋಲ್ಗಳ ಅಮೌಂಟನ್ನು ನೀವೇ ಭರಿಸ್ಕೋಬೇಕಾಗುತ್ತೆ. ಯಾಕಂದರೆ ಯೂನಿಟ್ ಇರೋದು ಬೆಂಗಳೂರಿನಲ್ಲಿ. ಸೊ ಅಷ್ಟು ದೂರ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ಈ ವ್ಯವಸ್ಥೆಗಳು ಬೇಕೇ ಬೇಕಲ್ವಾ, ಟೋಲ್ ಕಟ್ಟಲೇಬೇಕಲ್ವಾ, ಡೀಸೆಲ್ ಕಟ್ಟಲೇಬೇಕಲ್ವಾ, ಬೇಕೇ ಬೇಕಲ್ವಾ. ಅವರಿಗೆ ಬರುವಂಥ ಸುಮಾರು ಒಂದು ಹತ್ತು ಜನ ಬರ್ತಾರೆ, ಅಷ್ಟು ಜನಕ್ಕೆ ಊಟ ತಿಂಡಿ ಬೇಕಲ್ವಾ. ಸೊ ಇವೆಲ್ಲವನ್ನು ನೀವು ಭರಿಸ್ಕೊಳ್ಬೇಕಾಗುತ್ತೆ. ಈ ಮೂವತ್ತೈದು ಸಾವಿರ ರೂಪಾಯಿ ಅವ್ರ ಪೇಮೆಂಟ್ ಆಯಿತು, ಜೊತೆಗೆ ಈ ವೆಚ್ಚಗಳನ್ನು ನೀವು ಭರಿಸ್ಕೋಬೇಕು ಒಂದು. ಎರಡನೇದಾಗಿ ಅಲ್ಲಿಗೆ ಬಂದಾಗ ಈಗ ಹುಬ್ಳಿ ಅಂದ್ಕೊಳ್ಳಿ, ಇಲ್ಲ ಧಾರವಾಡ ಅಂದ್ಕೊಳ್ಳಿ, ಬಿಜಾಪುರ ಅಂದ್ಕೊಳ್ಳಿ, ಬೀದರ್ ಅಂದ್ಕೊಳ್ಳಿ, ಗುಲ್ಬರ್ಗ ಅಂದ್ಕೊಳ್ಳಿ, ಅಲ್ಲಿಗೆ ಬಂದಾಗ ಈ ಹತ್ತು ಜನಕ್ಕೆ ಊಟ ತಿಂಡಿ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆಯನ್ನು, ಇವರೇನು ಎ ಸಿ ಲಾಡ್ಜ್ ಬೇಕು, ಸ್ಟ್ಯಾಂಡರ್ಡ್ ಅದು ಕೇಳೋದಿಲ್ಲ, ಒಂದು ಒಳ್ಳೆ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನು ಸಮೇತ ನೀವು ಮಾಡಬೇಕಾಗುತ್ತೆ. ಮತ್ತು ಅವತ್ತಿನ ಪೇಮೆಂಟ್ ಅವತ್ತಿನ ಕ್ಲಿಯರ್ ಮಾಡಬೇಕಾಗುತ್ತೆ. ನೀವು ಹತ್ತು ದಿನ ಮಾಡ್ತೀರೋ ಇಪ್ಪತ್ತು ದಿನ ಮಾಡ್ತೀರೋ ಅವತ್ತಿಂದ ಅವತ್ತು ಕ್ಲಿಯರ್ ಮಾಡ್ತಾ ಹೋಗಬೇಕಾಗುತ್ತೆ.
ಸೊ ಈ ರೀತಿ ಮಾಡಿದಾಗ ನಮಗೆ ಡೈಲಿ ಮೂವತ್ತೈದು ಸಾವಿರ ರೂಪಾಯಿನಲ್ಲಿ ಬರುತ್ತೆ. ಎರಡನೇದಾಗಿ ಇದು ಏನು ಮೂವತ್ತೈದು ಸಾವಿರ ರೂಪಾಯಿ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕಾಲ್ ಶೀಟ್. ಮತ್ತು ನೀವು ಸರ್ ನಾವು ನೈಟು ಮಾಡ್ತೀವಿ ಸರ್ ಒಂಬತ್ತುವರೆಗೂ ಅಂತಂದರೆ, ಸೊ ಏನು ನಿಮಗೆ ಅರ್ಧ ಡಬಲ್ ಬೀಳೋದಿಲ್ಲ, ಅರ್ಧ ಕಾಲ್ ಶೀಟ್ ಪೇಮೆಂಟನ್ನು ಅವರು ತಗೊಳ್ತಾರೆ. ಇವಾಗ ಬಾಯ್ಸ್ದೆಲ್ಲ ಪೇಮೆಂಟ್ ಇರುತ್ತಲ್ಲ, ಅದರಲ್ಲಿ ಅರ್ಧ ಪೇಮೆಂಟನ್ನು ನೀವು ಕೊಡಬೇಕಾಗುತ್ತೆ. ಮತ್ತು ಸಂಡೇ ಮತ್ತು ಗೌರ್ಮೆಂಟ್ ರಜಾ ದಿನಗಳಲ್ಲಿ ಮಾಡಿದಾಗ ಆವಾಗಲೂ ಸಮೇತ ನೀವು ಅರ್ಧ ಪೇಮೆಂಟನ್ನು ಅವರಿಗೆ ಕೊಡಬೇಕಾಗುತ್ತೆ. ಮತ್ತು ತುಂಬ ಸುಮಾರು ನೂರು ಕಿಲೋಮೀಟರ್ ದೂರ ಎಲ್ಲ ಹೋದಾಗ ಜರ್ನಿ ಬಾಟ ಅಂತ ಒಂದು ಸಿಂಗಲ್ ಬಾಟವನ್ನು ಕೊಡಬೇಕಾಗುತ್ತೆ. ಇಷ್ಟು ಕಡಿಮೆ ಬಜೆಟಲ್ಲಿ ನಿಮಗೆ total cameraman, camera, unit, trolley track, lights, skimmer, ಆ ಟ್ರಾಲಿ ಟ್ರ್ಯಾಕ್ ಬದಲಾಗಿ ಹೇಳಿದ್ದೀನಿ ಸ್ಲೈಡರ್ ಅಂತ ಹೇಳ್ಬಿಟ್ಟು. ಮತ್ತು ಸರ್ ಟ್ರಾಲಿ ಟ್ರ್ಯಾಕ್ ಇಲ್ಲ ಅಂತ ಅಂದ್ಕೋಬೇಡಿ, ಟ್ರಾಲಿ ಟ್ರ್ಯಾಕಲ್ಲಿ ಏನು ಶಾಟ್ ತೆಗಿಬೋದು ಅದರಲ್ಲಿ ಇದನ್ನು ತೆಗಿಬೋದು, ಆ ಮಿನಿ ಕ್ರೇನ್. ಇಷ್ಟು ಎಕ್ವಿಪ್ಮೆಂಟ್ಸು ನಿಮಗೆ ಬರುತ್ತೆ ಒಂದು. ಎರಡನೇದಾಗಿ ಏನಪ್ಪ ಅಂತಂದರೆ, ಸೊ ನೆಕ್ಸ್ಟ್ ನಮ್ಮಲ್ಲಿ ಇನ್ನೇನೇನು ಸಿಗುತ್ತೆ? ಈಗ ಟೋಟಲ್ ಶೂಟಿಂಗ್ ಮಾಡೋಕ್ಕೆ ಎಕ್ವಿಪ್ಮೆಂಟ್ಸು ಆಯಿತು, ಟೆಕ್ನಿಷಿಯನ್ ಆಯಿತು. ಇನ್ನೂ ಟೆಕ್ನಿಷಿಯನ್ಸ್ ಬೇಕು. ಯಾರು? ಹೀರೋಯಿನ್ಗಳಿಗೆ. ಸೊ ಹೇರ್ ಸ್ಟೈಲ್, ಇವಾಗ ಸಾಂಗ್ ಮಾಡ್ತೀರಾ, ಸಿ ವಿವಿಧ ವೆರೈಟಿ ವೆರೈಟಿ ಸೀನ್ಗಳಿಗೆ ಹೇರ್ ಸ್ಟೈಲ್ ಚೇಂಜ್ ಇರಬೇಕು ಅಂದಾಗ ಹೇರ್ ಡ್ರೆಸ್ಸರ್ ಬರಬೇಕು, ಮತ್ತು ಮೇಕಪ್ ಮ್ಯಾನ್ ಬರಬೇಕು. ಸೊ ಇವರು ಸಮೇತ ನಮ್ಮಲ್ಲಿದ್ದಾರೆ. ಸೊ ನಿಮಗೆ ಎಷ್ಟು ದಿನ ಬೇಕು, ಎಷ್ಟು ದೂರದಲ್ಲಿದೆ, ಎಷ್ಟು ಜನ ಆರ್ಟಿಸ್ಟ್ಗಳಿರ್ತಾರೆ, ಏನು ಸ್ಪೆಷಲ್ ಎಫೆಕ್ಟ್ ಏನಾದರೂ ಇದೆಯಾ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿ ಮೇಕಪ್ ಮ್ಯಾನನ್ನು ಸಮೇತ ನಾವು ಕಳಿಸ್ಕೊಡ್ತೀವಿ. ಎರಡನೇದಾಗಿ ಪ್ರೊಡಕ್ಷನ್. ಈಗ ಎಕ್ಸಾಂಪಲ್ ನೀವು ನಿಮ್ಮ ಫ್ರೆಂಡ್ಸು ಈಗ ಚಿತ್ರೀಕರಣದ ಸಮಯದಲ್ಲಿ ಒಂದು ಇಪ್ಪತ್ತು ಮಂದಿ ಮೂವತ್ತು ಮಂದಿ ಇರ್ತೀರಿ. ಸೊ ನಿಮಗೆ ಸರ್ ಊಟ ತಿಂಡಿ ಎಲ್ಲ ನಾವೇ ಬಡಿಸ್ಕೊಂಡ್ಬಿಡ್ತೀವಿ ಸರ್ ಅಂತ ನೀವು ಹೇಳ್ಬೋದು. ಯಾಕಂದರೆ ನಿಮ್ಮ ಫ್ರೆಂಡ್ಸ್ ಏ ನಾವು ಇದೀವಿ ಕಣೋ ಬಡಿಸ್ತೀವಿ ರೆಡಿ ಅಂತೇಳಿ ಹೇಳಿರ್ತಾರೆ. ಆದರೆ ಶೂಟಿಂಗ್ ಸ್ಪಾಟ್ನಲ್ಲಿ ಇವರಿಗೆಲ್ಲ ಊಟ ತಿಂಡಿ ಬಡಿಸೋಕ್ಕೆ ಅವರಿಗೆ ಒಂದು ಸಂಕೋಚ, ಅರೆ ನಾವು ಬಡಿಸ್ಬೇಕಾ ಇವರಿಗೆಲ್ಲ ಅನ್ನೋ ಒಂದು ಫೀಲ್ ಅವರಲ್ಲಿ ಕಾಡ್ತಾ ಇರ್ತದೆ. ಆದ್ದರಿಂದ ಪ್ರೊಡಕ್ಷನ್ ಅಂತೇಳಿ ಯೂನಿಯನ್ನಿಂದ ಬಂದರೆ ಅವ್ರ ಪೇಮೆಂಟ್ಗಳೆಲ್ಲ ತುಂಬ ಇರುತ್ತೆ. ಸೊ ಡೈಲಿ ಊಟದ ಖರ್ಚು ಏನಿರುತ್ತೆ ಅಷ್ಟು ಎರಡರಷ್ಟು ಅವ್ರ ಪೇಮೆಂಟ್ಗಳೇ ಇರುತ್ತೆ. ಹಾಗಾಗಿ ಆ ಪ್ರೊಡಕ್ಷನ್ ಬಾಯ್ಸ್ ಮತ್ತು ಆ ಮೆಟೀರಿಯಲ್ಸ್ ಏನು ಊಟ ಊಟ ತಿಂಡಿಗಳಿಗೆ ಕ್ಯಾರಿಯರ್ಸಿಂದ ಹಿಡಿದು ಪ್ಲೇಟ್ಗಳಿಂದ ಹಿಡಿದು ಗ್ಲಾಸ್ಗಳಿಂದ ಸ್ಪೂನ್ಗಳಿಂದ ಟೋಟಲ್ ಎಲ್ಲ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಜೊತೆಗೆ ನೀವು ಎಲ್ಲಿ ಚಿತ್ರೀಕರಣ ಮಾಡ್ತಾಯಿದ್ರು ಆ ಚಿತ್ರೀಕರಣದ ಪ್ಲೇಸ್ನಲ್ಲಿ ಟೋಟಲ್ ವ್ಯವಸ್ಥೆಗಳು ಮಾಡೋಕ್ಕೆ ಒಂದಷ್ಟು ಟೀಮ್, ಒಂದು ನಾಲ್ಕು ಜನ ಊಟ ತಿಂಡಿ ಎಲ್ಲ ಅವರೇ ಬಡಿಸುವಂಥದ್ದು. ಟೋಟಲ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಕಡೆ ಬಾಯ್ಸ್ ಇರ್ತಾರೆ, ಅವ್ರನ್ನೂ ಸಮೇತ ನಾವು ಕಳಿಸ್ಕೊಡ್ತೀವಿ. ಅವ್ರದ್ದು ಸಿಂಪಲ್ ಬಜೆಟ್ ಇರುತ್ತೆ, ಫೈವ್ ಹಂಡ್ರೆಡ್ ಸಿಕ್ಸ್ಟಿ ರುಪೀಸ್ ಇರುತ್ತೆ ಒಬ್ಬರದ್ದು, ಅದನ್ನು ನೀವು ಕೊಡಬೇಕಾಗುತ್ತೆ. ಜೊತೆಗೆ ಅವ್ರು ಬಂದವರಿಗೆ ನಿಮಗೆ ಉಳಿದುಕೊಳ್ಳೋಕೆ ವ್ಯವಸ್ಥೆ, ಅವ್ರ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸನ್ನು ನೀವು ಕೊಡಬೇಕಾಗುತ್ತೆ. ಸೇಮ್ ನೈಟ್ ಮತ್ತು ನೀವು ಶೂಟ್ ಮಾಡುವಾಗ ಮಾಡಿದ್ರೆ ಸೊ ಅರ್ಧ ಪೇಮೆಂಟ್ ಅದರಲ್ಲಿ ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಈಗೇನಾಯಿತು, ಮೇಕಪ್ ಆಯಿತು, ಊಟ ತಿಂಡಿ ಎಲ್ಲ ಆಯಿತು. Next set boys, art department. ಅಲ್ಲಿ ಸೊ ಚೇರ್ ಎತ್ತಬೇಕು, ಇನ್ನೇನಾದರೂ ಮೊಳೆ ಹೊಡಿಬೇಕು, ಪೋಸ್ಟರ್ ಅಂಟಿಸಬೇಕು, ಒಂದು ಸೆಟ್ ಹಾಕಬೇಕು, ಇಂಥದ್ದೇನಾದರೂ ಮಾಡಬೇಕು ಅಂತಂದಾಗ ಅದಕ್ಕೂ ನಮ್ಮಲ್ಲಿ ಬಾಯ್ಸ್ ಇದ್ದಾರೆ, ಅವ್ರನ್ನೂ ಸಮೇತ ಕಳಿಸ್ಕೊಡ್ತೀವಿ. ಸೇಮ್ ಅವ್ರದ್ದು ಸೇಮ್ ಅಷ್ಟೇ ಪೇಮೆಂಟ್ ಇರುತ್ತೆ, ಏನು ಫೈವ್ ಹಂಡ್ರೆಡ್ ಸಿಕ್ಸ್ಟಿ ರುಪೀಸ್ ಅವ್ರದ್ದು ಪೇಮೆಂಟ್ ಇರುತ್ತೆ. ನೈಟ್ ಮಾಡಿದ್ರೆ ಸೊ ಸೇಮ್ ಅದರಲ್ಲಿ ಅವರ ಪೇಮೆಂಟಲ್ಲಿ ಅರ್ಧವನ್ನು ನೀವು ನೀಡಬೇಕಾಗುತ್ತೆ. ಈ ರೀತಿ ನೀವು ಸಿಂಪಲ್ಲಾಗಿ ಒಂದು ಸಿನಿಮಾ ಚಿಕ್ಕ ಬಜೆಟಲ್ಲಿ ಮಾಡುವಾಗ ಈ ಟೆಕ್ನಿಷಿಯನ್ಸ್ ಆಲ್ಮೋಸ್ಟ್ ನಿಮಗೆ ಏನೇನು ಬೇಕಾಗುತ್ತೋ ಪ್ರೊಡಕ್ಷನ್ನಿಂದ ಹಿಡಿದು ಆರ್ಟ್ ಡಿಪಾರ್ಟ್ಮೆಂಟಿಂದ ಹಿಡಿದು ಮೇಕಪ್ ಡಿಪಾರ್ಟ್ಮೆಂಟಿಂದ ಹಿಡಿದು so camera unit, trolley, track, cameraman ಇವರೆಲ್ಲವನ್ನು ಹಿಡಿದು ಟೋಟಲ್ ಎಲ್ಲವನ್ನು ನಾವು ಕಳಿಸ್ಕೊಡೋಕ್ಕೆ ಸಿದ್ಧ ಆಗಿದ್ದೀವಿ. ಸೊ ಈಗ ಏನಾದರೂ ಚಿಕ್ಕ ಬಜೆಟಲ್ಲಿ ನಾವು ಸಿನಿಮಾ ಮಾಡಬೇಕು ಸರ್, ನಮ್ಮ ಹಳ್ಳಿಗಳಲ್ಲೇ ಮಾಡಬೇಕು ಸರ್, ನಮ್ಮ ಊರಲ್ಲಿ ಮಾಡಬೇಕು ಸರ್ ಅಂದಾಗ ನೀವು ಅಲ್ಲಿ ಲೋಕಲಲ್ಲಿ ಲೊಕೇಶನ್ಗಳನ್ನ ಪರ್ಮಿಷನ್ ತೊಗೋಬೇಕು. ಯಾಕಂದರೆ ನಾವು ಚಿತ್ರೀಕರಣ ಸ್ಟಾರ್ಟ್ ಮಾಡುವಾಗ ಬಂದರೆ ಇಲ್ಲಿ ಯಾರಪ್ಪ ಚಿತ್ರೀಕರಣ ಮಾಡೋದು ಬಿಡಿ ಅಂತಕ್ಕೆ, ಜಾಗ ಖಾಲಿ ಮಾಡಿ ಅಂತಾರೆ. ನೀವು ಪರ್ಮಿಷನ್ ತೊಗೊಂಡಿರ್ಬೇಕಲ್ಲಿ. ಅದರಿಂದ ನೀವು ಬ್ಯಾನರು ಮತ್ತು ಟೈಟಲ್ ಮಾ ರಿಜಿಸ್ಟ್ರೇಷನ್ ಮಾಡಿಸಿದಾಗ ವಾರ್ತಾ ಇಲಾಖೆಗೆ ಲೆಟರ್ನ ಕೊಟ್ಟು ಅಪ್ರೂವಲ್ ತಗೊಂಡಿರಬೇಕು. ಮತ್ತು ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನಲ್ಲೆಲ್ಲ ನೀವು ಮಾತಾಡಿ ಪರ್ಮಿಷನ್ ತಗೊಂಡಿರಬೇಕು. ಯಾಕಂದರೆ ಸರ್ ಶೂಟಿಂಗ್ ನಿಂತೋಯ್ತು ಸರ್, ನಾವು ಪೇಮೆಂಟ್ ಕೊಡಲ್ಲ ಅನ್ನಬಾರ್ದು. ಅದರಿಂದ ಅದು ನಾವು ಚಿತ್ರೀಕರಣ ಮಾಡೋಕ್ಕೆ ಸಿದ್ಧವಾಗಿರ್ತೀವಿ, ನಮ್ಮ ಟೋಟಲ್ ವರ್ಕರ್ಸ್ ಎಲ್ಲ ರೆಡಿ ಇರ್ತೀವಿ. ಆದರೆ ನೀವು ಫಸ್ಟ್ ಪರ್ಮಿಷನ್ ತಗೊಂಡು ಅಲ್ಲಿ ರೆಡಿ ಆಗೋಕ್ಕೆ ನೀವು ಸಿದ್ಧತೆ ಮಾಡ್ಕೊಂಡಿರಬೇಕು. ನೀವು ಬೀದರ್ ಕರೆದ್ರು ಬರೋಕ್ಕೆ ರೆಡಿ ಇದ್ದೀವಿ, ಈ ಕಡೆ ಕೋಲಾರ ಜಿಲ್ಲೆ ಕರೆದ್ರು ಬರೋಕ್ಕೆ ರೆಡಿ ಇದ್ದೀವಿ, ಮೈಸೂರಿಗೆ ಕರೆದ್ರು, ದಕ್ಷಿಣ ಕನ್ನಡ ಕರೆದ್ರು, ಮಂಗಳೂರು ಕರೆದ್ರು ಬಂದು ಚಿತ್ರೀಕರಣ ಮಾಡೋಕ್ಕೆ ರೆಡಿ ಇದ್ದೀವಿ. ಆದರೆ ಪರ್ಫೆಕ್ಟಾಗಿ ಪ್ಲಾನಿಂಗ್ ಅಂತ ನೀವು ಮಾಡ್ಕೋಬೇಕು. ಪರ್ಮಿಷನ್ಗಳಿಂದ ಹಿಡಿದು, ಸ್ಕ್ರಿಪ್ಟಿಂದ ಹಿಡಿದು, ಆರ್ಟಿಸ್ಟ್ಗಳಿಂದ ಹಿಡಿದು, ಕಲಾ ಎಲ್ಲವೂ ಮಾಡ್ಕೊಳ್ಳಿ. ಏನೇ ಟೆಕ್ನಿಷಿಯನ್ಸ್ ಬೇಕಾದರೂ ಕೊಡ್ತೀವಿ. ಇಷ್ಟೆಲ್ಲ ಆದ ನಂತರ ಚಿತ್ರೀಕರಣ ಎಲ್ಲ ಆಯಿತು, ಟೋಟಲ್ ಎಲ್ಲ ಮುಗಿದಿದೆ. ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಬೇಕು. ಅದಕ್ಕೂ ಚಿಕ್ಕ ಬಜೆಟಲ್ಲಿ, ತುಂಬ ಕಡಿಮೆ ಬಜೆಟಲ್ಲಿ ನಿಮಗೆ post production work, editing, dubbing, re recording, mixing, effects, D I, D T S, sound effects, title cards, C G work ಎಲ್ಲವನ್ನು ಮಾಡಿ ಸೆನ್ಸಾರ್ವರೆಗೂ ಬಾಧ್ಯತೆ ವಹಿಸ್ಕೊಳ್ಳೋಕ್ಕೂ ಸಮೇತ ನಾವು ರೆಡಿ ಇರ್ತೀವಿ. ಸೊ ನಿಮಗೇನಾದರೂ ಅವಶ್ಯಕತೆ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡಿ, ತೊಂದರೆ ಏನಿಲ್ಲ. ಸುಮ್ಮನೆ ಸರ್ ಅದೆಷ್ಟು ಇದೆಷ್ಟು, ಅಲ್ಲಿಗೆ ಬರುತ್ತಾ ಇಲ್ಲಿಗೆ ಬರುತ್ತಾ ಅದೆಲ್ಲ ಎಲ್ಲವನ್ನು ಡೀಟೇಲ್ ವೀಡಿಯೋದಲ್ಲೇ ಕೊಟ್ಟಿದ್ದೀನಿ. ಒಂದು ಸರಿ ಅಲ್ಲ ಎರಡು ಸರಿ ಕೇಳಿ ಅರ್ಥ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಗೆ ಬೇಕಾದಾಗ ಮಾತ್ರ ಅದರ ಬಗ್ಗೆ ವಿಚಾರಿಸಿ ಮಾತಾಡಿ. ಸುಮ್ಮನೆ ಲಾಸ್ಟ್ ಟೈಮ್ ಒಬ್ಬ ಹುಡುಗ ಪಾಪ ಎಲ್ಲಿಂದನೋ ಬಂದಿದ್ದ, ಬಂದು ಸರ್ ನನಗೆ ಅದು ಬೇಕು ಇದು ಬೇಕು, ಕರೆಕ್ಟಾಗಿ ಹೇಳಪ್ಪ ಏನೇನು ಬೇಕು ಎಕ್ವಿಪ್ಮೆಂಟ್ಸ್ ಅಂದರೆ, ಸರ್ ಯೋಚನೆ ಮಾಡಿ ಹೇಳ್ತೀನಿ ಸರ್. ಸುಮಾರು ಒಂದು ಐನೂರು ರೂಪಾಯಿವರೆಗೂ ಚಾರ್ಜ್ಗಳು ಇಟ್ಕೊಂಡು ಬಂದಿದ್ದಾನೆ. ಏನೇನು ಬೇಕಪ್ಪ ಹೇಳಪ್ಪ ಅಂತಂದರೆ, ಸರ್ ಅದು ಶೂಟಿಂಗ್ ಹಿಂಗಿರ್ತದೆ ಸರ್, ಏನೇನು ಬೇಕು ಸರ್ ಅಂತ ನನ್ನೇ ಕೇಳ್ತಾನೆ. ಸೊ ಫಸ್ಟ್ ಅವ್ರು ಅರ್ಥಕೋಬೇಕು ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಅಂತ ಅವ್ರು ಅರ್ಥಕೋಬೇಕು. ಅದನ್ನು ನಮಗೆ ಹೇಳಿದ್ರೆ ನಾವು ಅವುಗಳನ್ನ ಕಳಿಸ್ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕರೆ ಮಾಡಿ, ನಿಮ್ಮೊಂದಿಗೆ ನಾನು ಫ್ರೀ ಇದ್ದಾಗ ಖಂಡಿತವಾಗ್ಲೂ ಮಾತಾಡ್ತೀನಿ. ನಿಮ್ಮ ಗಾಂಧಿ. ನಮಸ್ಕಾರ.